Sankshipta Shri Shiva Purana Shri ಶತರುದ್ರ ಸಂಹಿತೆ. ಶಿವನ ಸುರೇಶ್ವರಾವತಾರದ ಕಥೆ, ಉಪಮನ್ಯುವಿನ ತಪಸ್ಸು ಮತ್ತು ಅವನಿಗೆ ಉತ್ತಮ ವರಪ್ರಾಪ್ತಿ. ನಂದೀಶ್ವರನು ಹೇಳುತ್ತಾನೆ, ಸನತ್ಕುಮಾರರೇ, ಈಗ ನಾನು ಧೌಮ್ಯನ ಅಣ್ಣನಾದ ಉಪಮನ್ಯುವಿನ ಹಿತಸಾಧನೆ ಮಾಡಿದ್ದ ಪರಮಾತ್ಮ ಶಿವನ ಸುರೇಶ್ವರಾವತಾರವನ್ನು ವರ್ಣಿಸುವೆನು. ಉಪಮನ್ಯುವು ವ್ಯಾಘ್ರಪಾದ ಮುನಿಯ ಪುತ್ರನಾಗಿದ್ದನು. ಅವನು ಹಿಂದಿನ ಜನ್ಮದಲ್ಲಿ ಸಿದ್ಧಿಯನ್ನು ಪಡೆದಿದ್ದನು ಮತ್ತು ವರ್ತಮಾನ ಜನ್ಮದಲ್ಲಿ ಮುನಿಕುಮಾರನಾಗಿ ಹುಟ್ಟಿದ್ದನು. ಅವನು ಶೈಶವಾವಸ್ಥೆಯಿಂದಲೂ ತಾಯಿಯ ಜೊತೆಗೆ ಮಾವನ ಮನೆಯಲ್ಲಿ ಇರುತ್ತಿದ್ದನು ಹಾಗೂ ಪ್ರಾರಬ್ಧದಿಂದ ದರಿದ್ರನಾಗಿದ್ದನು. ಒಂದು ದಿನ ಅವನಿಗೆ ಬಹಳ ಕಡಿಮೆ ಹಾಲು ಕುಡಿಯಲು ಸಿಕ್ಕಿತು. ಅದರಿಂದ ತನ್ನ ತಾಯಿಯಲ್ಲಿ ಅವನು ಪದೇ ಪದೇ ಹಾಲನ್ನು ಕೇಳತೊಡಗಿದನು. ಅವನ ತಪಸ್ವಿನಿ ತಾಯಿಯು ಮನೆಯೊಳಗೆ ಹೋಗಿ ಒಂದು ಉಪಾಯ ಮಾಡಿದಳು. ಉಂಚ ವೃತ್ತಿಯಿಂದ ತಂದಿರುವ ಕೆಲವು ಬೀಜಗಳನ್ನು ಅರೆದು ಅದನ್ನು ನೀರಿನಲ್ಲಿ ಕದಡಿ ಕೃತ್ರಿಮ ಹಾಲನ್ನು ತಯಾರಿಸಿದಳು. ಮತ್ತೆ ಮಗನಿಗೆ ಪುಸಲಾಯಿಸಿ ಅದನ್ನು ಕುಡಿಯಲು ಕೊಟ್ಟಳು. ತಾಯಿಯು ಕೊಟ್ಟ ನಕಲಿ ಹಾಲನ್ನು ಕುಡಿದು ಬಾಲಕ ಉಪಮನ್ಯುವು ಇದು ಹಾಲಲ್ಲ ಎಂದು ಹೇಳಿದನು. ಹೀಗೆ ಹೇಳಿ ಅವನು ಪುನಃ ಅಳತೊಡಗಿದನು. ಮಗುವಿನ ಅಳುವಿನಿಂದ ತಾಯಿಗೆ ಬಹಳ ದುಃಖವಾಯಿತು. ತನ್ನ ಕೈಯಿಂದ ಉಪಮನ್ಯುವಿನ ಕಣ್ಣುಗಳನ್ನು ಒರೆಸಿ ಲಕ್ಷ್ಮಿಯಂತಿರುವ ತಾಯಿಯು ಹೇಳಿದಳು, ಮಗು, ನಾವು ಸದಾ ಕಾಡಿನಲ್ಲಿ ವಾಸಿಸುವವರು. ನಮಗೆ ಇಲ್ಲಿ ಹಾಲು ಎಲ್ಲಿ ಸಿಗಬೇಕು? ಭಗವಾನ್ ಶಿವನ ಕೃಪೆಯಿಲ್ಲದೆ ಯಾರಿಗೂ ಹಾಲು ಸಿಗುವುದಿಲ್ಲ. ವತ್ಸನೆ, ಹಿಂದಿನ ಜನ್ಮದಲ್ಲಿ ಭಗವಾನ್ ಶಿವನಿಗೆ ಮಾಡಿದುದೇ ಈ ಜನ್ಮದಲ್ಲಿ ಸಿಗುವುದು. ತಾಯಿಯ ಮಾತನ್ನು ಕೇಳಿ ಉಪಮನ್ಯುವು ಭಗವಾನ್ ಶಿವನ ಆರಾಧನೆ ಮಾಡಲು ನಿಶ್ಚಯಿಸಿದನು. ಅವನು ತಪಸ್ಸಿಗೆ ಹಿಮಾಲಯ ಪರ್ವತಕ್ಕೆ ಹೋದನು ಹಾಗೂ ಅಲ್ಲಿ ಗಾಳಿಯನ್ನು ಸೇವಿಸುತ್ತಾ ಇರತೊಡಗಿದನು. ಅವನು ಎಂಟು ಇಟ್ಟಿಗೆಗಳ ಒಂದು ಮಂದಿರವನ್ನು ನಿರ್ಮಿಸಿ ಅದರಲ್ಲಿ ಮೃತ್ತಿಕಾ ಶಿವಲಿಂಗವನ್ನು ಸ್ಥಾಪಿಸಿ ಮಾತೆ ಪಾರ್ವತಿ ಸಹಿತ ಶಿವನನ್ನು ಆವಾಹಿಸಿದನು. ಅನಂತರ ಕಾಡಿನ ಪತ್ರಪುಷ್ಪಗಳನ್ನು ತಂದು ಭಕ್ತಿಭಾವದಿಂದ ಪಂಚಾಕ್ಷರ ಮಂತ್ರವನ್ನು ಉಚ್ಚರಿಸುತ್ತಾ ಸಾಂಬ ಶಿವನ ಪೂಜೆಯನ್ನು ಮಾಡತೊಡಗಿದನು. ಪಾರ್ವತಿ ಸಹಿತ ಶಿವನನ್ನು ಧ್ಯಾನಿಸುತ್ತಾ ಅವನನ್ನು ಪೂಜಿಸಿ ಬಳಿಕ ಅವನು ಪಂಚಾಕ್ಷರ ಮಂತ್ರದ ಜಪ ಮಾಡುತ್ತಿದ್ದನು. ಹೀಗೆ ದೀರ್ಘಕಾಲದವರೆಗೆ ಅವನು ಭಾರೀ ತಪಸ್ಸನ್ನು ಮಾಡಿದನು. ಮುನಿಯೇ, ಬಾಲಕ ಉಪಮನ್ಯುವಿನ ತಪಸ್ಸಿನಿಂದ ಚರಾಚರ ಪ್ರಾಣಿಗಳ ಸಹಿತ ತ್ರಿಭುವನಗಳು ಸಂತಪ್ತವಾದವು. ಆಗ ದೇವತೆಗಳ ಪ್ರಾರ್ಥನೆಯಂತೆ ಭಕ್ತಿ ಭಾವವನ್ನು ಪರೀಕ್ಷಿಸಲಿಕ್ಕಾಗಿ ಭಗವಾನ್ ಶಂಕರನು ಅವನ ಸಮೀಪಕ್ಕೆ ಬಂದನು. ಆಗ ಶಿವನು ದೇವರಾಜ ಇಂದ್ರನ ಮತ್ತು ಪಾರ್ವತಿಯು ಶಚಿಯ, ನಂದೀಶ್ವರ ವೃಷಭನು ಐರಾವತನ ಹಾಗೂ ಸಮಸ್ತ ಶಿವನ ಗಣಗಳು ದೇವತೆಗಳ ರೂಪಗಳನ್ನು ಧರಿಸಿದರು. ಬಳಿಗೆ ಬಂದು ಸುರೇಶ್ವರ ರೂಪಧಾರಿ ಶಿವನು ಬಾಲಕ ಉಪಮನ್ಯುವಿಗೆ ವರವನ್ನು ಕೇಳಲು ಹೇಳಿದನು. ಉಪಮನ್ಯುವು ಮೊದಲಿಗೆ ಶಿವಭಕ್ತಿಯನ್ನು ಕೇಳಿದನು. ಮತ್ತೆ ಸುರೇಶ್ವರನು ತನ್ನನ್ನು ಇಂದ್ರನೆಂದು ಹೇಳಿ ಶಿವನನ್ನು ನಿಂದಿಸಿದಾಗ ಆಗ ಆ ಬಾಲಕನು ಭಗವಾನ್ ಶಿವನನ್ನು ಬಿಟ್ಟು ಬೇರೆ ಯಾರಲ್ಲಿಯೂ ಏನನ್ನೂ ಪಡೆಯಲು ಬಯಸುವುದಿಲ್ಲ ಎಂದು ನುಡಿದನು.
ಅವನು ಇಂದ್ರನನ್ನು ಕೊಂದು ತಾನೂ ಸಾಯಲು ಸಿದ್ಧನಾದನು. ಅವನು ಪ್ರಯೋಗಿಸಿದ ಅಘೋರಾಸ್ತ್ರವನ್ನು ನಂದಿಯು ಹಿಡಿದು ಬಿಟ್ಟನು ಮತ್ತು ಅವನು ತನ್ನನ್ನು ಸುಟ್ಟುಕೊಂಡು ಉರಿಸಿದ ಅಗ್ನಿಯನ್ನು ಶಿವನು ಶಾಂತಗೊಳಿಸಿದನು. ಮತ್ತೆ ಅವರೆಲ್ಲರೂ ತಮ್ಮ ನಿಜ ರೂಪಗಳಲ್ಲಿ ಪ್ರಕಟರಾದರು. ಶಿವನು ಉಪಮನ್ಯುವನ್ನು ತನ್ನ ಪುತ್ರನೆಂದು ತಿಳಿದು ಅವನ ಶಿರವನ್ನು ಆಘ್ರಾಣಿಸಿ ಹೇಳಿದನು, ಮಗು, ನಾನು ನಿನ್ನ ತಂದೆ ಮತ್ತು ಈ ಪಾರ್ವತಿಯು ತಾಯಿಯಾಗಿದ್ದಾಳೆ. ಇಂದಿನಿಂದ ನಿನಗೆ ಸನಾತನ ಕುಮಾರತ್ವವು ಪ್ರಾಪ್ತವಾಗುವುದು. ನಾನು ನಿನಗೆ ಹಾಲು, ಮೊಸರು, ಜೇನಿನ ಸಾವಿರಾರು ಸಮುದ್ರಗಳನ್ನು ಕೊಡುವೆನು. ಭಕ್ಷ್ಯ, ಭೋಜ್ಯ ಮೊದಲಾದ ಪದಾರ್ಥಗಳ ಸಮುದ್ರವು ನಿನಗೆ ಸುಲಭವಾಗುವುದು. ನಾನು ನಿನಗೆ ಅಮರತ್ವ ಹಾಗೂ ಗಣಗಳ ಗಣಾಧಿಪತ್ಯವನ್ನು ಕರುಣಿಸುವೆನು. ಹೀಗೆ ಹೇಳಿ ಶಂಭುವು ಉಪಮನ್ಯುವಿಗೆ ಅನೇಕ ದಿವ್ಯ ವರವನ್ನು ಕೊಟ್ಟು ಪಾಶುಪತ ವ್ರತ, ಪಾಶುಪತ ಜ್ಞಾನ ಹಾಗೂ ವ್ರತ ಯೋಗವನ್ನು ಉಪದೇಶಿಸಿದನು. ಪ್ರವಚನದ ಶಕ್ತಿಯನ್ನೂ ಕೊಟ್ಟು ತನ್ನ ಪರಮ ಪದವನ್ನು ಅರ್ಪಿಸಿದನು. ಮತ್ತೆ ಎರಡೂ ಕೈಗಳಿಂದ ಉಪಮನ್ಯುವನ್ನು ಬಿಗಿದಪ್ಪಿ ಶಿರವನ್ನು ಆಘ್ರಾಣಿಸಿ ಪಾರ್ವತೀ ದೇವಿಗೆ ಅರ್ಪಿಸುತ್ತಾ, ಇವನು ನಿನ್ನ ಪುತ್ರನಾಗಿರುವನು ಎಂದು ಹೇಳಿದನು. ಪಾರ್ವತಿಯು ಬಹಳ ಪ್ರೀತಿಯಿಂದ ಅವನ ಮಸ್ತಕದಲ್ಲಿ ಕೈಯನ್ನಿರಿಸಿ ಅವನಿಗೆ ಅಕ್ಷಯ ಕುಮಾರ ಪದವನ್ನು ಕರುಣಿಸಿದಳು. ಶಿವನು ಸಂತುಷ್ಟನಾಗಿ ಅವನಿಗೆ ಪಿಂಡೀಭೂತ ಹಾಗೂ ಅವಿನಾಶಿ ಸಾಕಾರ ಕ್ಷೀರ ಸಮುದ್ರವನ್ನು ಒದಗಿಸಿಕೊಟ್ಟನು. ಜೊತೆಗೆ ಯೋಗ ಸಂಬಂಧಿ ಐಶ್ವರ್ಯ, ನಿತ್ಯ ಸಂತೋಷ, ಅಕ್ಷಯ ಬ್ರಹ್ಮವಿದ್ಯೆ ಹಾಗೂ ಉತ್ತಮ ಸಮೃದ್ಧಿಯನ್ನು ಕೊಟ್ಟನು. ಅವನ ಕುಲ ಮತ್ತು ಗೋತ್ರ ಅಕ್ಷಯವಾಗುವಂತೆ ವರವನ್ನು ನೀಡಿದನು. ನಿನ್ನ ಈ ಆಶ್ರಮದಲ್ಲಿ ನಾನು ನಿತ್ಯವೂ ವಾಸಿಸುವೆನೆಂದು ಹೇಳಿದನು. ಇಷ್ಟು ಹೇಳಿ ಶಿವನು ಅಂತರ್ಧಾನನಾದನು. ಉಪಮನ್ಯುವು ವರಗಳನ್ನು ಪಡೆದು ಸಂತೋಷವಾಗಿ ಮನೆಗೆ ಬಂದನು. ಅವನು ತಾಯಿಯಲ್ಲಿ ಎಲ್ಲವನ್ನೂ ಅರುಹಿದನು. ಅದನ್ನು ಕೇಳಿ ತಾಯಿಗೆ ತುಂಬಾ ಹರ್ಷವಾಯಿತು. ಉಪಮನ್ಯುವು ಎಲ್ಲರಿಗೂ ಪೂಜ್ಯನೂ ಹೆಚ್ಚು ಸುಖಿಯೂ ಆದನು. ಅಯ್ಯ, ಹೀಗೆ ನಾನು ನಿಮಗೆ ಪರಮೇಶ್ವರನ ಸುರೇಶ್ವರಾವತಾರವನ್ನು ವರ್ಣಿಸಿರುವೆನು. ಈ ಅವತಾರವು ಸತ್ಪುರುಷರಿಗೆ ಸುಖಪ್ರದವಾಗಿದೆ. ಸುರೇಶ್ವರಾವತಾರದ ಈ ಕಥೆಯು ಪಾಪವನ್ನು ದೂರಗೊಳಿಸಿ ಸಂಪೂರ್ಣ ಮನೋವಾಂಛಿತ ಫಲಗಳನ್ನು ಕೊಡುವುದು. ಇದನ್ನು ಭಕ್ತಿಯಿಂದ ಹೇಳುವವನು, ಕೇಳುವವನು ಸಂಪೂರ್ಣ ಸುಖಗಳನ್ನು ಭೋಗಿಸಿ ಅಂತ್ಯದಲ್ಲಿ ಶಿವನನ್ನು ಹೊಂದುವನು. ಶಿವನ ಕಿರಾತಾವತಾರದ ಪ್ರಸಂಗದಲ್ಲಿ ಶ್ರೀಕೃಷ್ಣನಿಂದ ದ್ವೈತವನದಲ್ಲಿ ದುರ್ವಾಸರ ಶಾಪದಿಂದ ಪಾಂಡವರ ರಕ್ಷಣೆ, ವ್ಯಾಸರು ಅರ್ಜುನನಿಗೆ ಶಕ್ರವಿದ್ಯೆ ಮತ್ತು ಪಾರ್ಥಿವ ಪೂಜೆಯ ವಿಧಿಯನ್ನು ತಿಳಿಸಿ ತಪಸ್ಸಿಗಾಗಿ ಸಮ್ಮತಿ ಕೊಡುವುದು, ಅರ್ಜುನನ ಇಂದ್ರಕಿಲ ಪರ್ವತದಲ್ಲಿ ತಪಸ್ಸು, ಇಂದ್ರನ ಆಗಮನ ಮತ್ತು ಅರ್ಜುನನಿಗೆ ವರಪ್ರದಾನ, ಅರ್ಜುನನು ಶಿವನ ಉದ್ದೇಶದಿಂದ ಪುನಃ ತಪಸ್ಸಿನಲ್ಲಿ ತೊಡಗುವುದು. ಅನಂತರ ಪಾರ್ವತಿಯ ವಿವಾಹ ಪ್ರಸಂಗದಲ್ಲಿ ಎತ್ತಿದ ಜಟಿಲ, ನರ್ತಕ, ದ್ವಿಜ ಮೊದಲಾದ ಅವತಾರಗಳನ್ನು ತಿಳಿಸಿ ಮತ್ತೆ ಅಶ್ವತ್ಥಾಮ ಅವತಾರದ ಕಥೆಯನ್ನು ತಿಳಿಸಿ ನಂದೀಶ್ವರನು ಮುಂದೆ ಹೇಳುತ್ತಾನೆ.
ಬುದ್ಧಿವಂತರಾದ ಸನತ್ಕುಮಾರರೇ, ಈಗ ನೀವು ಪಿನಾಕಧಾರಿ ಭಗವಾನ್ ಶಿವನ ಕಿರಾತವೆಂಬ ಅವತಾರದ ವರ್ಣನೆಯನ್ನು ಕೇಳಿರಿ. ಆ ಅವತಾರದಲ್ಲಿ ಅವನು ಮೂಕನೆಂಬ ದೈತ್ಯನ ವಧೆ ಮತ್ತು ಪ್ರಸನ್ನನಾಗಿ ಅರ್ಜುನನಿಗೆ ವರಪ್ರಸಾದ ಮಾಡಿದ್ದನು. ದುರ್ಯೋಧನನು ಮಹಾಬಲಿಷ್ಠ ಪಾಂಡವರನ್ನು ಕಪಟ ಜೂಜಿನಲ್ಲಿ ಗೆದ್ದುಕೊಂಡಾಗ ಅವರು ಸಾಧ್ವಿ ಪತ್ನಿ ದ್ರೌಪದಿಯೊಂದಿಗೆ ದ್ವೈತವನಕ್ಕೆ ಬಂದರು. ಅಲ್ಲಿ ಆ ಪಾಂಡವರು ಸೂರ್ಯನು ಕೊಟ್ಟ ಅಕ್ಷಯ ಪಾತ್ರೆಯಿಂದ ಸುಖವಾಗಿ ತಮ್ಮ ಸಮಯವನ್ನು ಕಳೆಯತೊಡಗಿದರು. ಪ್ರಿಯವರ್ಯರೇ, ಅದೇ ಸಮಯದಲ್ಲಿ ದುರ್ಯೋಧನನು ಆದರದಿಂದ ಮುನಿವರ ದುರ್ವಾಸರನ್ನು ಕಪಟದ ಪ್ರಯೋಜನದಿಂದ ಪಾಂಡವರ ಬಳಿಗೆ ಹೋಗಲು ಪ್ರೇರೇಪಿಸಿದನು. ಆಗ ಮಹರ್ಷಿ ದುರ್ವಾಸರು ತಮ್ಮ ಹತ್ತು ಸಾವಿರ ಶಿಷ್ಯರೊಂದಿಗೆ ಆನಂದದಿಂದ ಅಲ್ಲಿಗೆ ಹೋಗಿ ಪಾಂಡವರಲ್ಲಿ ಇಚ್ಛಾ ಭೋಜನವನ್ನು ಬಯಸಿದರು. ಆಗ ಪಾಂಡವರು ಅವರ ಪ್ರಾರ್ಥನೆಯನ್ನು ಸ್ವೀಕರಿಸಿ ದುರ್ವಾಸರೇ ಆದ ತಪಸ್ವಿ ಮುನಿಗಳನ್ನು ಸ್ನಾನಕ್ಕಾಗಿ ಕಳಿಸಿದರು. ಮುನೀಶ್ವರರೇ, ಇತ್ತ ಅನ್ನಾಭಾವದಿಂದ ಪಾಂಡವರು ದೊಡ್ಡ ಸಂಕಟದಲ್ಲಿ ಸಿಲುಕಿದರು ಹಾಗೂ ಮನಸ್ಸಿನಲ್ಲಿ ಪ್ರಾಣತ್ಯಾಗದ ವಿಚಾರ ಮಾಡತೊಡಗಿದರು. ಆಗ ದ್ರೌಪದಿಯು ಶ್ರೀಕೃಷ್ಣನನ್ನು ಸ್ಮರಿಸಿದಳು. ಅವನು ತತ್ಕಾಲವೇ ಅಲ್ಲಿಗೆ ತಲುಪಿ ಸೊಪ್ಪಿನ ಪಲ್ಯದೊಂದಿಗೆ ಮೃಷ್ಟಾನ್ನದಿಂದ ಆ ಎಲ್ಲಾ ತಪಸ್ವಿಗಳನ್ನು ತೃಪ್ತಿಪಡಿಸಿದನು. ಮತ್ತೆ ಮಹರ್ಷಿ ದುರ್ವಾಸರು ತಮ್ಮ ಶಿಷ್ಯರು ತೃಪ್ತರಾಗಿರುವುದನ್ನು ನೋಡಿ ಅಲ್ಲಿಂದ ಹೊರಟು ಹೋದರು. ಹೀಗೆ ಶ್ರೀಕೃಷ್ಣನ ಕೃಪೆಯಿಂದ ಆಗ ಪಾಂಡವರು ಸಂಕಟ ಮುಕ್ತರಾದರು. ಅನಂತರ ಭಗವಾನ್ ಶ್ರೀಕೃಷ್ಣನು ಪಾಂಡವರಿಗೆ ಶಿವನನ್ನು ಆರಾಧಿಸಲು ಸಮ್ಮತಿ ಕೊಟ್ಟನು. ಬಳಿಕ ವೇದವ್ಯಾಸರು ಬಂದು ಅವರಿಗೆ ಶಂಕರನ ಆರಾಧನೆಯ ಕುರಿತು ಆದೇಶವನ್ನು ಕೊಡುತ್ತಾ ಹೇಳಿದರು. ಶಿವನು ಸಂಪೂರ್ಣ ದುಃಖಗಳನ್ನು ವಿನಾಶ ಮಾಡುವನು. ಸ್ವಲ್ಪ ಸಮಯವೇ ಭಕ್ತಿಯನ್ನು ಮಾಡುವುದರಿಂದ ಅವನು ಪ್ರಸನ್ನನಾಗುವನು. ಆದ್ದರಿಂದ ಎಲ್ಲ ಜನರು ಶಂಕರನ ಸೇವೆ ಮಾಡಬೇಕು. ಆ ಮಹೇಶ್ವರನು ಪ್ರಸನ್ನನಾದಾಗ ಭಕ್ತರ ಎಲ್ಲ ಅಭಿಲಾಷೆಗಳನ್ನು ಪೂರ್ಣಗೊಳಿಸುವನು. ಎಲ್ಲಿಯವರೆಗೆ ಎಂದರೆ ಈ ಲೋಕದಲ್ಲಿ ಎಲ್ಲ ಭೋಗಗಳನ್ನು ಪರಲೋಕದಲ್ಲಿ ಮುಕ್ತಿಯನ್ನು ಕೊಟ್ಟು ಬಿಡುವನು. ಇದು ಖಂಡಿತವಾದ ನಿಶ್ಚಯವಾಗಿದೆ. ಅದಕ್ಕಾಗಿ ಭುಕ್ತಿ ಮುಕ್ತಿರೂಪಿ ಫಲದ ಕಾಮನೆಯುಳ್ಳ ಮನುಷ್ಯರು ಸದಾ ಶಂಭುವಿನ ಸೇವೆ ಮಾಡಬೇಕು. ಏಕೆಂದರೆ ಭಗವಾನ್ ಶಂಕರನು ಸಾಕ್ಷಾತ್ ಪರಮಪುರುಷ, ದುಷ್ಟರ ಸಂಹಾರಕ ಮತ್ತು ಸತ್ಪುರುಷರ ಆಶ್ರಯ ಸ್ವರೂಪನಾಗಿರುವನು. ಈಗ ಅರ್ಜುನನು ಮೊದಲಿಗೆ ದೃಢತೆಯಿಂದ ಶಕ್ರವಿದ್ಯೆಯನ್ನು ಜಪ ಮಾಡಲಿ. ಆಗ ಇಂದ್ರನು ಮೊದಲಿಗೆ ಪರೀಕ್ಷಿಸುವನು, ಅನಂತರ ಸಂತುಷ್ಟನಾಗುವನು. ಪ್ರಸನ್ನನಾದಾಗ ಅವನು ಸದಾಕಾಲ ವಿಘ್ನಗಳನ್ನು ನಾಶ ಮಾಡುತ್ತಾ ಇರುವನು ಹಾಗೂ ಮತ್ತೆ ಶಿವನ ಶ್ರೇಷ್ಠ ಮಂತ್ರವನ್ನು ಉಪದೇಶಿಸುವನು. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಇಷ್ಟು ಹೇಳಿ ವ್ಯಾಸರು ಅರ್ಜುನನನ್ನು ಕರೆದು ಅವನಿಗೆ ಶಕ್ರವಿದ್ಯೆಯನ್ನು ಉಪದೇಶಿಸಲು ಸಿದ್ಧರಾದಾಗ ತೀಕ್ಷ್ಣ ಬುದ್ಧಿಯುಳ್ಳ ಅರ್ಜುನನು ಸ್ನಾನ ಮಾಡಿ ಪೂರ್ವಾಭಿಮುಖನಾಗಿ ಕುಳಿತುಕೊಂಡು ಆ ವಿದ್ಯೆಯನ್ನು ಗ್ರಹಿಸಿದನು.
ಮತ್ತೆ ಉದಾರ ಬುದ್ಧಿಯುಳ್ಳ ಮುನಿವರ್ಯ ವ್ಯಾಸರು ಅರ್ಜುನನಿಗೆ ಪಾರ್ಥಿವಲಿಂಗದ ಪೂಜಾ ವಿಧಾನವನ್ನು ತಿಳಿಸಿ ಅವನಲ್ಲಿ ಇಂತೆಂದರು. ವ್ಯಾಸರು ಹೇಳುತ್ತಾರೆ, ಪಾರ್ಥನೆ, ಈಗ ನೀನು ಇಲ್ಲಿಂದ ಪರಮರಮಣೀಯ ಇಂದ್ರಕೀಲ ಪರ್ವತಕ್ಕೆ ಹೋಗು. ಅಲ್ಲಿ ಜಾಹ್ನವಿಯ ತೀರದಲ್ಲಿ ಕುಳಿತು ತಪಸ್ಸನ್ನು ಮಾಡು. ಈ ವಿದ್ಯೆಯು ಅದೃಶ್ಯ ರೂಪದಿಂದ ಸದಾ ನಿನ್ನ ಹಿತವನ್ನು ಮಾಡುತ್ತಾ ಇರುವುದು. ಅರ್ಜುನನಿಗೆ ಹೀಗೆ ಆಶೀರ್ವದಿಸಿ ವ್ಯಾಸರು ಪಾಂಡವರಲ್ಲಿ ಹೇಳತೊಡಗಿದರು. ನೃಪಶ್ರೇಷ್ಠರೇ, ನೀವೆಲ್ಲರೂ ಧರ್ಮದಲ್ಲಿ ದೃಢವಾಗಿ ನೆಲೆಸಿಕೊಂಡಿರಿ. ಇದರಿಂದ ನಿಮಗೆ ಸರ್ವಥಾ ಶ್ರೇಷ್ಠ ಸಿದ್ಧಿ ಪ್ರಾಪ್ತವಾಗುವುದು. ಇದರಲ್ಲಿ ಅನ್ಯಥಾ ವಿಚಾರ ಮಾಡುವ ಅವಶ್ಯಕತೆ ಇಲ್ಲ. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಹೀಗೆ ಮುನಿವರ ವ್ಯಾಸರು ಆ ಪಾಂಡವರಿಗೆ ಆಶೀರ್ವದಿಸಿ ಶಿವನ ಚರಣ ಕಮಲಗಳನ್ನು ಸ್ಮರಿಸುತ್ತಾ ಅಂತರ್ಧಾನರಾದರು. ಅತ್ತ ಶಿವ ಮಂತ್ರವನ್ನು ಧರಿಸಿದ್ದರಿಂದ ಅರ್ಜುನನು ಅನುಪಮ ತೇಜದಿಂದ ವ್ಯಾಪ್ತನಾಗಿ ಉದ್ದೀಪ್ತನಾದನು. ಅರ್ಜುನನನ್ನು ನೋಡಿ ಪಾಂಡವರಿಗೆ ಅವಶ್ಯವಾಗಿ ನಮಗೆ ವಿಜಯವಾಗುವುದು ಎಂಬ ನಿಶ್ಚಯವಾಯಿತು. ಏಕೆಂದರೆ ಅರ್ಜುನನಲ್ಲಿ ವಿಪುಲ ತೇಜವು ಉಂಟಾಗಿದೆ. ಆಗ ಅವರು ಅರ್ಜುನನಲ್ಲಿ, ವ್ಯಾಸರ ಮಾತಿನಿಂದ ಈ ಕಾರ್ಯವನ್ನು ಕೇವಲ ನೀನೇ ಮಾಡಬಲ್ಲೆ, ಇದು ಇತರರಿಂದ ಎಂದಿಗೂ ಸಿದ್ಧವಾಗಲಾರದು. ಆದ್ದರಿಂದ ಹೋಗು, ನಮ್ಮ ಜೀವನವನ್ನು ಸಫಲಗೊಳಿಸು ಎಂದು ಹೇಳಿದರು. ಆಗ ಅರ್ಜುನನು ನಾಲ್ಕು ಸಹೋದರರಿಂದ ಹಾಗೂ ದ್ರೌಪದಿಯಿಂದ ಅನುಮತಿಯನ್ನು ಕೇಳಿದನು. ಅರ್ಜುನನ ಅಗಲಿಕೆಯ ದುಃಖವೇನೋ ಆಯಿತು, ಆದರೆ ಕಾರ್ಯದ ಗುರುತ್ವವನ್ನು ಅರಿತು ಅವರೆಲ್ಲರೂ ಅನುಮತಿಯನ್ನು ನೀಡಿದರು. ಮತ್ತೆ ಅರ್ಜುನನು ಮನಸ್ಸಿನಲ್ಲಿ ಸಂತೋಷಗೊಂಡು ಉತ್ತಮ ಪರ್ವತವಾದ ಇಂದ್ರಕೀಲಕ್ಕೆ ಹೊರಟನು. ಅಲ್ಲಿಗೆ ಹೋಗಿ ಗಂಗೆಯ ಸಮೀಪದಲ್ಲಿ ಸ್ವರ್ಗಕ್ಕಿಂತಲೂ ಉತ್ತಮ ಮತ್ತು ಅಶೋಕವನದಿಂದ ಸುಶೋಭಿತವಾದ ಒಂದು ಮನೋಹರ ಸ್ಥಾನದಲ್ಲಿ ನಿಂತು ಬಿಟ್ಟನು. ಅಲ್ಲಿ ಅವನು ಸ್ನಾನ ಮಾಡಿ ಗುರುವಿಗೆ ನಮಸ್ಕಾರ ಮಾಡಿ ಉಪದೇಶ ಸಿಕ್ಕಿದಂತೆ ತಾನು ವೇಷವನ್ನು ತೊಟ್ಟನು. ಮತ್ತೆ ಮೊದಲಿಗೆ ಮನಸ್ಸಿನಲ್ಲಿ ಇಂದ್ರಿಯಗಳನ್ನು ಸೆಳೆದುಕೊಂಡು ಆಸನ ಹಾಕಿ ಕುಳಿತು ಬಿಟ್ಟನು. ಅನಂತರ ಸಮಸೂತ್ರವುಳ್ಳ ಸುಂದರ ಪಾರ್ಥಿವ ಶಿವಲಿಂಗವನ್ನು ನಿರ್ಮಿಸಿಕೊಂಡು ಅದರ ಮುಂದೆ ಅನುಪಮ ತೇಜೋರಾಶಿ ಶಂಕರನನ್ನು ಧ್ಯಾನಿಸತೊಡಗಿದನು. ಅವನು ಮೂರು ಹೊತ್ತು ಸ್ನಾನ ಮಾಡಿ ಅನೇಕ ಪ್ರಕಾರದಿಂದ ಪದೇ ಪದೇ ಶಿವನನ್ನು ಪೂಜಿಸುತ್ತಾ ಉಪಾಸನೆಯಲ್ಲಿ ತತ್ಪರನಾದನು. ಆಗ ಅರ್ಜುನನ ತಲೆಯಿಂದ ತೇಜದ ಜ್ವಾಲೆಗಳು ಹೊರಟವು. ಅದನ್ನು ನೋಡಿ ಇಂದ್ರನ ಗುಪ್ತಚರರು ಭಯಗೊಂಡರು. ಇವನು ಇಲ್ಲಿಗೆ ಯಾವಾಗ ಬಂದನೆಂದು ಯೋಚಿಸುತ್ತಾ ಈ ಘಟನೆಯನ್ನು ಇಂದ್ರನಿಗೆ ತಿಳಿಸಬೇಕು ಎಂದು ಆಲೋಚಿಸಿ ಕೂಡಲೇ ಇಂದ್ರನ ಬಳಿಗೆ ತೆರಳಿದರು. ಗುಪ್ತಚಾರರು ಹೇಳಿದರು, ದೇವೇಶನೇ, ವನದಲ್ಲಿ ಓರ್ವ ಪುರುಷನು ತಪಸ್ಸು ಮಾಡುತ್ತಿರುವನು. ಆದರೆ ಅವನು ದೇವತೆಯೋ ಋಷಿಯೋ ಸೂರ್ಯನೋ ಅಗ್ನಿಯೋ ನಮಗೆ ತಿಳಿದಿಲ್ಲ. ಅವನ ತೇಜದಿಂದಲೇ ಸಂತೃಪ್ತರಾಗಿ ನಿಮ್ಮ ಬಳಿಗೆ ಬಂದಿರುವೆವು. ನಾವು ಅವನ ಚರಿತ್ರವನ್ನು ನಿಮಗೆ ತಿಳಿಸಿರುವೆವು. ಇನ್ನು ನಿಮಗೆ ಉಚಿತವೆನಿಸಿದಂತೆ ಮಾಡಿರಿ. ನಂದೀಶ್ವರನು ಹೇಳಿದನು, ಮುನಿಯೇ, ಆ ಗುಪ್ತಚರರು ಹೀಗೆ ಹೇಳಿದಾಗ ಇಂದ್ರನಿಗೆ ತನ್ನ ಪುತ್ರ ಅರ್ಜುನನ ಮನೋರಥವು ಅರಿವಾಯಿತು. ಆಗ ಅವನು ಪರ್ವತ ರಕ್ಷಕರನ್ನು ಬೀಳ್ಕೊಟ್ಟು ಸ್ವತಃ ತಾನೇ ಅಲ್ಲಿಗೆ ಹೋಗಲು ಯೋಚಿಸಿದನು.
ವಿಪ್ರವರನೇ, ಇಂದ್ರನು ಅರ್ಜುನನನ್ನು ಪರೀಕ್ಷಿಸಲಿಕ್ಕಾಗಿ ವೃದ್ಧ ಬ್ರಹ್ಮಚಾರಿಯ ವೇಷವನ್ನು ತೊಟ್ಟು ಅಲ್ಲಿಗೆ ತಲುಪಿದನು. ಆಗ ಅವನು ಬಂದಿರುವುದನ್ನು ನೋಡಿ ಪಾಂಡುಪುತ್ರ ಅರ್ಜುನನು ಅವನನ್ನು ಪೂಜಿಸಿ ಅವನನ್ನು ಸ್ತುತಿಸಿ ಮುಂದೆ ನಿಂತು ಕೇಳತೊಡಗಿದನು. ಬ್ರಹ್ಮಚಾರಿಯೇ, ಈಗ ಎಲ್ಲಿಂದ ತಮ್ಮ ಶುಭಾಗಮನವಾಯಿತು? ಆಗ ಬ್ರಾಹ್ಮಣ ವೇಷಧಾರಿ ಇಂದ್ರನು ಅರ್ಜುನನು ತಪಸ್ಸಿನಿಂದ ನಿವೃತ್ತವಾಗುವಂಥ ಮಾತುಗಳನ್ನಾಡಿದನು. ಆದರೆ ಅರ್ಜುನನ ದೃಢ ನಿಶ್ಚಯವನ್ನು ನೋಡಿದಾಗ ತನ್ನ ಸ್ವರೂಪವನ್ನು ಪ್ರಕಟಿಸಿ ಇಂದ್ರನು ಅರ್ಜುನನಿಗೆ ಭಗವಾನ್ ಶಂಕರನ ಮಂತ್ರವನ್ನು ಉಪದೇಶಿಸಿ ಅದರ ಜಪವನ್ನು ಮಾಡುವಂತೆ ಆಜ್ಞಾಪಿಸಿದನು. ಅನಂತರ ತನ್ನ ಅನುಚರರಿಗೆ ಎಚ್ಚರಿಕೆಯಿಂದ ಅರ್ಜುನನನ್ನು ರಕ್ಷಿಸಬೇಕೆಂದು ಆದೇಶಿಸಿ ಅರ್ಜುನನಲ್ಲಿ, ಮಂಗಳನೇ, ನೀನು ಎಂದೂ ಪ್ರಮಾದದಿಂದ ರಾಜ್ಯವನ್ನು ಆಳಬಾರದು. ಪರಂತಪನೇ, ಈ ವಿದ್ಯೆಯು ನಿನಗೆ ಶ್ರೇಯಸ್ಕರವಾಗುವುದು. ಸಾಧಕನು ಸರ್ವಥಾ ಧೈರ್ಯ ಧರಿಸಿರಬೇಕು. ರಕ್ಷಕನಾದರೋ ಭಗವಾನ್ ಶಿವನು ಇದ್ದೇ ಇರುವನು. ಅವನು ಸಂಪತ್ತುಗಳನ್ನು ಮತ್ತು ಮೋಕ್ಷವನ್ನು ಎರಡೂ ಸಮಾನವಾಗಿ ಕೊಡುವನು. ಇದರಲ್ಲಿ ಕೊಂಚವೂ ಸಂಶಯವಿಲ್ಲ. ನಂದೀಶ್ವರನು ಹೇಳಿದನು, ಮುನಿಯೇ, ಹೀಗೆ ಅರ್ಜುನನಿಗೆ ವರದಾನವನ್ನಿತ್ತು ದೇವೇಂದ್ರನು ಶಿವನ ಚರಣ ಕಮಲಗಳನ್ನು ಸ್ಮರಿಸುತ್ತಾ ತನ್ನ ಲೋಕಕ್ಕೆ ಮರಳಿದನು. ಆಗ ಮಹಾವೀರ ಅರ್ಜುನನು ಸುರೇಶ್ವರನಿಗೆ ನಮಸ್ಕರಿಸಿ ಮನಸ್ಸನ್ನು ವಶಪಡಿಸಿಕೊಂಡು ಇಂದ್ರನ ಉಪದೇಶಕ್ಕನುಸಾರ ಶಿವನ ಉದ್ದೇಶದಿಂದ ತಪಸ್ಸು ಮಾಡತೊಡಗಿದನು.